ಸರಿ, ಪೂರ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಪಂಡ ಕಾರ್ಯ ಖಜಾಂಚಿ ನಮ್ಮ ಕೋಚ್ ಸುಂದರಣ್ಣೆ ಆರೆ ನಾಯಕ ಮಾಡ್ತಾರೆ. ಅಂಚನೆ ಕುಡೊಂಜಿ ಮೆಂಬರ್ ಆದ ಕಾರ್ತಿಕ್ ಕುಂಬಳಡಿಕೆ ಮೇರೆ ಮಾಡ್ತಾರೆ.
ಕಳಸ ತಾಲೂಕು ಹಸಲರ ಸಂಘ ಸಂಘ ಕಳಸ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ಇಂದೆತ್ತ ತಾಲೂಕು ಸಂಘಟನೆದ ಪದಾಧಿಕಾರಿಗಳಾದ ಆಯ್ಕೆಯಾಯಿನಂಚಿನ ಲಿಂಗಪ್ಪ ಗಂಗನಕುಡಿಗೆ ಇಂದೆರೆಗ್ ಮೂಡಿಗೆರೆ ತಾಲೂಕು ಹಸಲರ ಸಂಘದ ಪರವಾದ ಅಭಿನಂದನೆ ಪನೊಂದು, ಅಂಚನೆ ಗೌರವಾಧ್ಯಕ್ಷರಾಯಿನ ಗೋಪಾಲ್ ಮಲ್ಪಂಗೆ ಇಂದೆರೆಗ್ಲ ತಾಲೂಕು ಮೂಡಿಗೆರೆ ಅಭಿನಂದನೆ. ಅಂಚನೆ ಉಪಾಧ್ಯಕ್ಷರಾದ ರಾಘವೇಂದ್ರ ಇಂದೆರೆಗ್ಲ ಅಭಿನಂದನೆ. ಅಂಚನೆ ಕಾರ್ಯದರ್ಶಿಯಾಯಿನ ಸಮಂತ್ ಸಂಸೆ ಇಂದೆರೆಗ್ಲ ಅಭಿನಂದನೆ. ನಿರ್ದೇಶಕರು ಶ್ರೀನಿವಾಸ ತರಡಿಗುಡ್ಡ ಇಂದೆರೆಗ್ಲ ಅಭಿನಂದನೆ. ಕಾರ್ತಿಕ್ ಕುಂಬಲಡಿಕೆ ಇಂದೆರೆಗ್ಲ ಅಭಿನಂದನೆ. ಅಂಚನೆ ಇಂದೆರೆಗ್ಲ ಅಭಿನಂದನೆ. ಒಂದು ನಿರ್ದೇಶಕರಾಯಿನ ಸತೀಶ್ ಕೌನರ ಅನುಪಸ್ಥಿತಿಯಾದ ನಿರ್ದೇಶಕರು ಹೂವಪ್ಪ ಬಸ್ತಿಗದ್ದೆ ಇಂದೆರೆಗ್ಲ ಅಭಿನಂದನೆ. ನಿರ್ದೇಶಕರು ಗುಲಾಬಿ ಮುಂದಿಗರು ಇಂದೆರೆಗ್ಲ ನಿರ್ದೇಶಕರು ಸತೀಶ್ ಕಂಪಲ್ ಅಂಚಿನ ಒಂಜಿ ವ್ಯವಸ್ಥಿತವಾಯಿನ ಒಂಜಿ ಸಂಘಟನೆ. ಅಂಚಾದ ಪ್ರತಿ ಸರಿಲ ಎಂಕ್ಲು ಮೂಡಿಗೆರೆ ತಾ ಎರಡು ಸಾವಿರದ ಹದಿಮೂರು ಹಂತ ಹಂತವಾದ ಕೆಲವೊಂಜಿ ಕಾರ್ಯಕ್ರಮ ಮಲ್ಕೊಂಡು ಬರ್ತೇನೆ. ಸುರುಕಾದ ಜವನೆರನ್ ಪೂರ ಒಂಜಿ ಒಟ್ಟು ಮಲ್ಕೊಡು ಪನ್ಪುನ ಒಂಜಿ ಕ್ರೀಡಾ ಗೊಬ್ಬ ಅಡುಕ ಸಂಘದ ಅದ್ದೂರಿ ಆದ ಒಂಜಿ ಸಂಘ ಉದ್ಘಾಟನೆ ಆಂಡ್. ರಡ್ಡನೇ ವರ್ಷ ಸಾಮೂಹಿಕ ವಿವಾಹ ಪಂಡ ನಮ್ಮ ಮಕ್ಳಿಗೆ ಒಂಚೂರು ಈ ಮದಿಮೆದ.
ಈ ರಾಜ್ಯದ ಒಂಜಿ ಸಂಘಟನೆ ಬುಲೆವೊಂದುಂಡು. ಈ ಕಳಸೊಡ್ಲ ಕಳಸ ತಾಲೂಕುಳ್ಳ ಅಧ್ಯಕ್ಷರಾದ ಲಿಂಗಪ್ಪಣ್ಣೆ ಆಯ್ಕೆ ಆಗ್ತದೆ. ಎಂಗ್ಲಿಗ್ ಮಾತೆಗ್ಲ ಖುಷಿ ಆಗ್ತದೆ ಈ ಸಂದರ್ಭಗಳು. ಅಂಚನೆ ಹಿರಿಯರ್ನಕ್ಲ ಎಂಗ್ಲಿಗ್ ಸಲಹೆ ಸೂಚನೆ ಕೊರ್ರ ಅದು ಮೇರ್ಲ ಎಂಗಲ ಹಿರಿಯ ನಾಯಕರ್ಲವರಿ ಆಯ್ಕೆ ಆದ ಸುಧಾರಣೆ ಪಂದ್ ಆರ್ಲ ಆಯ್ಕೆ ಆಗ್ತದೆ. ಮಾತ ಒಂಜಿ ಈ ಸಂಘಟನೆ ದಾಯೆ ಬೋಡು ಸಂಘಟನೆ ಈತ್ ಒಂಜಿ ಒಗ್ಗಟ್ಟು ಬರೋಡಾಂಡ ಸಂಘಟನೆ ಬೋಡು. ಮಾತಾ ಜನಾಂಗ ಒಂದು ವಾ ಇಂಪ್ರೂವ್ ಆತೇರು ವಾ ಓ ಏರಿಯಾಡು ಎಂಚೆಂಚ ಉಲ್ಲೆ. ಆಂಡ ನಮ್ಮ ಏರಿಯಾದ ಜನಗಳು ಭಾರಿ ಪಿರವೈ, ಆರ್ಥಿಕವಾದ ಸಾಮಾಜಿಕವಾದ ನಮ್ಮ ಭಾರಿ ಪಿರವೈ. ಅಂಚನೆ ಈ ಸಂಘಟನೆ ನಮ್ಮನ್ನು ದೊಂಕುನಕ್ಲೆ ಜಾಸ್ತಿ ಕೊಂಡ ಒವೆ ಕಷ್ಟ ಆವಡ್ ಸುಖ ಆವಡ್ ನಮ್ಮ ಈ ಜನಾಂಗ, ನಮ್ಮ ಅಸಲರ ಜನಾಂಗ ದಾನೆ ಒಂಜಾದು ಇನಿ ಈ ಸಂದರ್ಭಡು ಇನಿ ಕಳಸೋಡು ಈತೊಂಜಿ ಭಾಗದ ಜನ ಸೇರ್ದಾರ ನಿಮಗೆ ಎಂಗ್ಲೆಗ್ ಅಂಚಿನ ಅಂಚಿನ ಈ ಸಂಘಟನೆದ ರಾಜ್ಯ ನಾನು ಜಿಲ್ಲಾ ಅಧ್ಯಕ್ಷ ಅದು ಕಳಸ ಭಾಗದ ಬಜೀ ನಮ್ಮನ ಕಳಸೋಡು ಒಂಜಿ ಸಂಘಟನೆ ಎಣ್ಣೆ ಇಡೀ ರಾಜ್ಯಡು ನಮ್ಮ ಸಂಘಟನೆ ಉಂಟು. ಇಡೀ ರಾಜ್ಯಡು ನಮ್ಮ ಸಂಘಟನೆದ ನಮ್ಮ ರಾಜ್ಯಾಧ್ಯಕ್ಷರಾಗಿನ ಮಲ್ಲೇಶಪ್ಪನ ನೇತೃತ್ವದ ಕೆಲ ಸಂಘಟನೆ ನಡ್ಕೊಂಡು ಅಂಚಾದಿಪ್ಪುನಾಗ ಈ ಸಂಘಟನೆ ಇನಿ ಪಿರವರಿಯಡೆ ಏರ್ಲ ನಮ್ಮ ಜನಾಂಗಕ್ಕೂ ಗೊತ್ತೇ ತೆರಿಪಿಲಕ ಅಲ್ಪ ಅಲ್ಪ ಬೇರೆ ಏರಿಯಾ ಹೋದು ಅವಲ್ಲ ಕಲ್ಲ ಗ್ರಾಮ ಪಂಚಾಯತಿ ಹೋದು ನಮ್ಮ ಜನ ಎಂಚು ಅಗಲೇ ಪೂರ ನಮ್ಮ ಲೆತ್ತಂಬತ್ತದು ನಮ್ಮ ಜಾತಿದ ಒಂಜಿ ಜನಾಂಗನು ವರ್ಪವಡಾತ ಒಂಜಿ ಈ ದೇಶದ ಬದುಕು ನಮ್ಮ ಜಾತಿದಾಗಲೇ ಜಾಸ್ತಿ ಪಿರವರಿದಿನ ಪನ್ನದು ಈ ಸಂದರ್ಭ ಮಾತಾ ಜಾತಿಗೆಲ್ಲ ತುಂಬ ಬೈದೇರು ಪೂರ ಒಂಜಿ ಉಂದೆಟ್ಟುಲ್ಲೇರು. ನಮ್ಮ ಇನಿ ಬಾರಿ ಹಿಂದುಳಿದ ಬಣ್ಣ ನಮನೆ ನಲ್ಲ ವಂಚಿತ ಮಲ್ತ ನಮ್ಮಟ್ಟ ಏರ್ಲ ರಾಜಕೀಯ ಆದ್ರೆ ಏರ್ಲ ಬುಲೆ ಇನಿ ರಾಜಕೀಯ ಆದ ಏರ್ಲ ಬುಲೆ ಅಂಚಾದಿಪ್ಪುನಾಗ ಗ್ರಾಮ ಪಂಚಾಯತಿ, ರಾಜ ತಾಲೂಕು ಪಂಚಾಯತಿ ಅಥವಾ ಊರೆಟ್ಲ ನಮಲ ದುಂಬು ಬರೋಡು ಪನ್ಪುನ ನಿಗ್ಲೆ ಮಾತಾ ಜನರಿಗೆ ಒಂಜಿ ಸಲಹೆ ಸೂಚನೆ ಕೊರೊಂದುಲ್ಲೆ. ಈ ದಯಮಂಡ ನಮ್ಮ ಈ ಈ ದೇಶ ನಮ್ಮ ನಲ್ಲ ಬಚ್ಚ ಜವಂಡ ನಮ್ಮನ್ನ ಮೂಲೆ ಗುಂಪೆ ಮಲ್ಪೇರಿ ಪಂಚಾಯತಿ ಗಾವಡು ಇಡೀ ಅಧಿಕಾರಿ ನಗಲೇಡ ಪಾತ್ರಲ್ಲ ನಂಗೆ ಈ ಇತ್ತೆ ಬೋಡಿಗೆ ಅವನು ದಯಮಂಡೆ ಅವಲ ಅಂಚೆ ಅಂಚಿನ ಒಂಜಿ ರಾಜಕೀಯದ ಕ್ಲಿಪ್ಪುನಾಗ ನಮ್ಮ ಅಕಲ್ರೇನೆ ಓದ್ಕೇನು ದಯ ನಮ್ಮನೆ ಎಟ್ಲ ಉಂಟುಡು ನಮ್ಮ ನಮ್ಮ ಜನಾಂಗಗಳ ಉಂಟುಡು ನಮ್ಮಲ್ಲ ದುಂಬರುಡು ದುಂಬು ನಮ್ಮ ಜೋಕ್ಲೇನು ಶಾಲೆ ಕಲಪು ಕಡಬ ಬದುಕಾಗ ಬದುಕು ಈ ದೇಶ ನಮ್ಮಲ ಒಂಜಿ ಆದಿವಾಸಿ ನಗಲ ಅದು ಒರಿಯೋಡು ಬಂದ ಸಂದರ್ಭಡು ಈ ಈ ಜಾಗಡ ಈ ಕಳಸೊಡು ಸಾವಿರಾರು ಜನ ಸೇರ್ದು ನಮ್ಮಲ ಒಂಜಿ ನೇತೃತ್ವಡು ಈ ಅಧ್ಯಕ್ಷರ ನೇತೃತ್ವಡು ಒಂದು ಸಮಾವೇಶ ಆಗುದು. ಅವಾಗ ನಮ್ಮ ಜನ ನಮ್ಮನ್ನು ಗೊತ್ತ ಮಲ್ತಿರು ಏನು ನಮ್ಮನ್ನ ಒಂಜಿ ಜನಾಂಗ ಅಸಲ ಉಲ್ಲೇರ ಮೂಲ ಒಂದು ಬಂತು ನಾನು ಒಂಜಿ ಇನ್ನ ಒಂಜಿ ಪೊಲೀಸ್ ಸ್ಟೇಷನ್ ಅಲ್ಲ ಮಾಡು ಇಂಚಿನಲ್ಲ ಒಂಜಿ ಕೇಸ್ ಅಲ್ಲ ನಮ್ಮ ನಮ್ಮ ಅಧ್ಯಕ್ಷರೇ ಪನ್ಲಿ ಲಿಂಗಪ್ಪಣ್ಣರು ನಮ್ಮ ತಾಲೂಕು ಅಧ್ಯಕ್ಷರೇ ಪನ್ಲಿ ನೇತೃತ್ವ ಯಾರೆಲ್ಲ ಒಂಜಿ ಗಮನಕ್ಕೆ ಬತ್ತಿಗೊಳ್ಳೆ ನಮ್ಮನ ನಮ್ಮ ಬೇಟೆ ಇಲ್ಲ ಒಂದಿಜ್ಜಿ ನಮ್ಮನ ಇಲ್ಲಡೆ ನಮ್ಮ ಮ- ಸಾಲ್ ಮಲ್ಪಂಚಿನ ಒಂಜಿ ಇನಿ ಈ ತಾಲೂಕು.
ಆತ್ಮೀಯ ಯಾನ್ ಫಸ್ಟ್ಗೆ ಕಾಂಡನೆ ಬಾಂದ್ ನಮ್ಮ ಖಾಲಿ ಈ ಸಮಾಜದ ಅಭದ್ರತೆ ಅಭದ್ರತೆದ ಬಗ್ಗೆ ಮಾತನಾಡ್ತೆ. ಇನಿ ಸುರುಕೆ ಪಲ್ಲೆಕನೆಯಾನು ಕಾಂಡ ದಾದ ನಮ್ಮ ಒಂದು ಸಂಘಟನೆ ದಾಯಕ ಅಗತ್ಯ ಉಂಡ ಈ ಭಾಗಡು ಪಂಡಗ ನಮಕ್ ಇಂದ ದುಂಬು ಒಂಜಾತ್ ಹಲವಾರು ಸಮಸ್ಯೆಗಳನ್ನು ಮತ್ತೆ ನಮ್ಮ ದೂತ ಜಾತಿ, ಅಸ್ಪೃಶ್ಯತೆ, ಶಿಕ್ಷಣ, ದೌರ್ಜನ್ಯ, ದಬ್ಬಾಳಿಕೆ ಒಂದು ಪೂರ ಒಂಜಿ ಭಾಗವಾದ ನಮ್ಮ ಪಡೆಯುವುದಿಲ್ಲ. ಈ ಭಾಗ ಈ ಚಿಕ್ಕಮಗಳೂರು ಜಿಲ್ಲೆಡ್ ಅಜಿಪತ್ತ ಎಣ್ಮ ಪರ್ಸೆಂಟ್ ಉಪ್ಪುನಂಚಿನ ನಮ್ಮ ಇನಿ ಶೋಷಿತರ ಭಾಗವಾದ ನಮ್ಮ ಇನಿ ಕುಡಲ ಅಡಿಕೆ ಪೋಂದುಲ್ಲ. ದಯವನಗ ಹರೀಶರ ಒಂಜಿ ಒಂಜಿ ಪಾತ್ರ ಪಂಡೇರು ಮಾತಾ ಸಮುದಾಯದಾಕಲ ಮಾತಾ ಜನಾಂಗದಾಕಲ ಒಂಜಿ ಸಂಘಟನೆ ಮಲ್ತ್ ಸಂಘಟನೆ ಶಕ್ತಿಯಾದ ಇನಿ ಸಮಾಜ ಬದುಕೊಂದುಲ್ಲ. ಅಣ್ಣ ನಮಕ್ ಅವೆ ಇಚ್ಚಿ ಅವೇನಿನಿ ಒಂಜಿ ಮೈಲಿಕ ಸಾರಿ ಫೌಂಡೇಶನ್ ಪಾರ್ಟ್ ಮುಖಾಂತರ ನಮ್ಮ ಇನ್ನೇ ಒಂಜಿ ಒಂಜಿ ಎಡ್ಡೆ ಒಂಜಿ ತೀರ್ಪುನು ಕೊಡ್ತಾ ಸಂಘಟನೆ ಕಟ್ಟುನಂಚಿನ ಒಂಜಿ ಆಜ್ಞೆ ಮಾಡ್ದ. ಅಪಗ ಆಜ್ಞೆ ಇನಿ ಆಜ್ಞೆಯಾದ ಬಲ್ಲಿ ನಮ್ಮ ಫಸ್ಟ್ಗೆ ಚರ್ಚೆ ಮಾಡ್ಕೊಂಡಾಗ ಒಂದು ಖಾಲಿ ವೇದಿಕೆ ಅತ್ತಿ ನಮ್ಮ ಕುಟುಂಬದ ಒಂಜಿ ಗುಡಾರ, ಗುಡಾರ ಬಂಡ ಇಲ್ಲಿ ಗೊತ್ತುಲ್ಲತೆ ಗುಡಾರ ಅಂಚಾದ್ರೆ ಈ ಇಲ್ಲಿ ಒಂಜಿ ನಮ್ಮ ಸಮುದಾಯದ ಮಧ್ಯಡು ನಮ್ಮ ಶಕ್ತಿಯಾದ ಬಳಿಕ ನಮ್ಮ ಒಂಜಿ ಸಂಬಂಧ ಒಡಿಪೊಂದು ತುಂಬುದ ದಿನಟ್ಲ ಬದುಕುಗ ಪನ್ಪುನ ಒಂಜಿ ನಿಟ್ಟಡಿ ಈ ಒಂಜಿ ಸಭೆ ನಮ್ಮ ಆಯೋಜನೆ ಮಾಡ್ತ. ನಿಖಲ ಸಹಕಾರ ಇನಿ ದಾದ ನೂತನವಾದ ಒಂಜಿ ಸಂಘ ಒಂಜಿ ಸಮಿತಿ ಆತನ ಸಮಿತಿದ ಎಂಗಳಿಗೆ ದಾದ ನಿಕಲು ಆ ಜವಾಬ್ದಾರಿ ಕೊಡ್ತಾರ ನಿಭಾ ನಿಭಾಯಿಸೋದು ನಿಖಲ ಒಟ್ಟಿಗೆ ಎಂಕುಲು ಯಾಪಲವುಲ್ಲ ನಿಖಲ ಕಷ್ಟಗೂ ದುಃಖಗೂ ಸಂತೋಷಗಳ ಸಂತೋಷಗಳ ಎಂಕ್ಲ ಲೆಪ್ಪಾರು ಸುಖಗಳ ಲೆಪ್ಪಾರು ಮಾತೆಕಲ ಎಂಕುಲು ಬೋರ್ಡ್ ಪನ್ಪುಂಡು ಅನಿವಾರ್ಯತೆ ನಮ್ಮ ಕುಟುಂಬದ ಲೆಕ್ಕ ಬದುಕೊಂಡು ಬದುಕೊಂಡು ಈ ಸಮಾಜದ ಜೊತೆಗೆ ಪಲ್ಲೆಕನೆ ಶೋಷಣೆ, ದೌರ್ಜನ್ಯ, ಜಾತಿ ಅಸ್ಪೃಶ್ಯತೆ ಉಂದೆನ್ ಮಾತ ದೊಂಕು ದೊಂಕುದ ನಮ್ಮ ಉಂತೊಡು ಪನ್ಪುನ ನಿಲುವುಲ ನಮ್ಮ ಬೋರ್ಡು. ఒక ಈ ಸಮಾಜಡು ನಮಕ್ ವಾಸಾನಡುಲ್ಲ ಒಂದು ಪಾತ್ರನಾಗೆ ಫಸ್ಟಿಗೆ ಪಂಡೆ ನಮ್ಮ ಇನಿ ಮಾನವ ಅಭಿವೃದ್ಧಿದ ಒಂಜಿ ಅಂಕಿಅಂಶ ಇನಿ ಚಿಕ್ಕಮಗಳೂರು ಜಿಲ್ಲೆ ದೆತ್ತನಾಡ ಅಜಿಪತ್ತೆನ್ಮ ಪರ್ಸೆಂಟ್ ನಮ್ಮ ದಾದ ಉಲ್ಲನ ಇನ್ನಿಲ್ಲ ನಮ್ಮ ಶೋಷಿತರಾದೆ ಮುಖ್ಯವಾಹಿನಿ ಬಂದೆ ನಮ್ಮ ಈ ಸಮಾಜದ ಬದುಕೋದಿಲ್ಲ. ಆ ಇನಿ ಮಾನವ ಅಭಿವೃದ್ಧಿದ ಒಂಜಿ ಪರಿಕಲ್ಪನೆ ಲೆಕ್ಕ ಪಾತ್ರ ಪೋಂಡ ಅವಿನಿ ಒಂಜಿ ಏಣಿ ಆಕಾಶ ದೀದಿತ್ತೆರ್ನಾಂಡ ಸವರ್ಣೀಯರು ಮಿತ್ತು ಬೋದಾತಂಡು, ನನೊಂಜಿ ಭಾಗದ ಸವರ್ಣೀಯರಲ್ಲಿ ಮಿತ್ತು ಬೋದಾತಂಡು, ನನೊಂಜಿ ಪರಿಶಿಷ್ಟ ಜಾತಿ ದಾಖಲ ಮಿತ್ತು ಬೋದಾತಂಡು ಒಂಜಿ ಏಣಿದ ಕಾರ್ ಬದ್ವೇರು. ಅಣ್ಣ ನಮ್ಮ ಶೂದ್ರಾಪಿ ವರ್ಗ ಕೆಳದರ್ಜೆಡ್ ಅದು ಮೂಲ ನಿವಾಸಿಗಳು ದಾದ ಮೂಲ ನಮ್ಮ ಪನದುಲನ ನಮ್ಮ ನಮ್ಮ ಏಣಿದ ಕಾರ್ಲ ಪೋದು ಪತ್ತರ ಪ್ರಯತ್ನ ಮಲ್ತೊಂದಿಜ್ಜಿ ನಮ್ಮ ಇನಿ ಪಿರಣೆ ಉಲ್ಲ ಆ ಏಣಿನ ಮುಟ್ರಂಚಿನ ಪರಿಸ್ಥಿತಿಯಲ್ಲಿ ನಮ್ಮ ಇನಿ ಇಜ್ಜ. ಒಂದು ನಮ್ಮ ಒಂಜಿ ಕತೆ ಇನಿ ಅಪಗ ಇನಿ ನಮ್ಮ ಏನು ಮುಟ್ಟಣಂಚಿನ ಪ್ರಯತ್ನ ನಮ್ಮ ಮಾಡ್ಕೊಡು. ನಮ್ಮ ನಮ್ಮ ಬದುಕಾಂಡು ನನಂಜಿ ನಮ್ಮ ಪೀಳಿಗೆ ಉಂಡು. ಅಪಗ ಆ ಪೀಳಿಗೆ ಎಲ್ಲ ನಮ್ಮ ಪೀಳಿಗೆಗಲ್ಲ ಈ ಒಂಜಿ ಸಮಾಜದ ಎಡ್ಡ ಗೌರವಯುತ ಬದುಕುನಂಚಿನ ಅವಕಾಶ ನಮ್ಮ ಸಂಘ ಸಂಸ್ಥೆಯಲ್ಲಿ ಮಲ್ತು ಕೊರ್ಪ ಪನ್ಪುನ ಒಂಜಿ ನಿಟ್ಟಿಡು ಇನಿ ಹರಿಶರನಕ್ ಮತ ವಾ ರೀತಿ ಮೂಡಿಗೆರೆ ತಾಲೂಕು ಬೇಲೆ ಮಂತೊಂದು ಪಂಡೆದ ಅನುಭವ ಮತ ಪಂಡೆ. ಅವಾಗ ಆ ರೀತಿದ ಒಂಜಿ ಜೀವನವನ್ನು ನಮ್ಮ ನನೈ ಪೀಳಿಗೆಗಳ ಕೊರಡು. ಆಯ್ತು ಜೊತೆಗೆ ಈ ಸಮಾಜಡು ನಮ್ಮನೆ ಸಮಾಜ ಪನ್ಪುನಂಚಿನ ಸಮಾಜದ ಕಟ್ಟುನಂಚಿನ ಕೆಲಸ ನಮ್ಮ ಮಲ್ಪಡು ಪನ್ಪುನ ಸ್ಫೂರ್ತಿ ನಿಖಿಲ್ ಮಾತೆಲ್ಲ ಇಲ್ಲಿ ಕೊಡ್ತಾರೆ. ಜೊತೆಗೆ ಇನಿ ಈ ಒಂಜಿ ವೇದಿಕೆ ಖಾಲಿ ವೇದಿಕೆ ಆವಂದೆ ಇಡೀ ನಮ್ಮ ಅಜ್ಪತ್ತೆನ್ಮ ಪರ್ಸೆಂಟ್ ಉಪ್ಪುನಂಚಿನ ಅಸಲನೆ ದಾದ ಉಲ್ಲರ ಆ ಮಾತ್ರ ನಮ್ಮ ಒಂಜಿ ವೇದಿಕೆ ಬರೋಡು. ಮುಖ್ಯವಾದ ಇದು ಜನಸಾಮಾನ್ಯರ ಪಾತ್ರ ಇಂಚಿನ ಪಾತ್ರ ಉಣ್ಣಗ ಒಂಜಿ ಇಲಾಖೆದ ಉಪ್ಪು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಲ್ಲಿ ಮಕ್ಕಳು ಏತು ಉನ್ನತ ಅಧಿಕಾರಿ ಮಟ್ಟವರು ನಮ್ಗೆ ಆ ಒಂಜಿ ಉದ್ಯೋಗ ಕೊಡ್ತೀರಿ ಪನ್ಪುನ ಒಂಜಿ ಅವಲೋಕನ ಮಾತ್ರ ಪೋಂದಂಡ. ಇನ್ನು ನಮ್ಮ ಜಿಲ್ಲಾಧಿಕಾರಿ ಅಂತ ಇರ್ಲಿಚ್ಚೆ, ಅದು ನ್ಯಾಯ ಕೋರ್ಟ್ ಒಂಜಿ ನ್ಯಾಯಾಧೀಶರಾದ ಇರ್ಲಿಚ್ಚೆ, ಕೋರ್ಟ್ ಜಡ್ಜ್ ಆದ ಇರ್ಲಿಚ್ಚೆ, ಡಿ ಸಿ ಆದ ಇಚ್ಚೆ. ಆ ಒಂದು ಪೂರ ನಮ್ಮ ಒಂಜಿ ಶೋಚನೀಯ ಪರಿಸ್ಥಿತಿ. ಅವಾಗ ಒಂದು ಪೂರ ಸಾಮ ಸರ್ವೇ ಸಾಮಾನ್ಯ ದಯಗುಣಗ ಎಸ್ ಎಸ್ ಎಲ್ ಸಿ ಓದನೆ ಜೋಗ್ಲಿಗೆ ಗೌರ್ಮೆಂಟ್ ಮೇಲೆ ತಿಕ್ಕುಡು ಏನೇನು ಸ್ವಾಮಿ ಗೌರ್ಮೆಂಟ್ ಅಂಚಿನ ಜೋಕುಲು ಸಾವಿರಾರು ಜನ ಉಳ್ಳೇದು, ಸಾವಿರಾರು ಜನ ಉಳ್ಳೇದು. ಅವಾಗ ನಮ್ಮ ಜೋಕ್ಲಿಗೆ ನೀ ಶಿಕ್ಷಣ ಕೊರ ಸಾಧ್ಯ ಉಂಟಾ? ಶಿಕ್ಷಣ ಕೊರ ನಮ್ಮ ಸಾಧ್ಯ ಉಂಟು. ದಯವುಂಡಾಗ ಶಿಕ್ಷಣ ಬಂದ್ರು ವ್ಯಾಪಾರದ ಒಂಜಿ ಸಂಕಟ ಆಗ್ತದೆ, ವ್ಯಾಪಾರದ ಒಂಜಿ ಕೇಂದ್ರ ಆಗ್ತದೆ. ಅವಾಗ ಇಲ್ಲಿ ನಮ್ಮ ಜನಸಾಮಾನ್ಯರ ನಮ್ಮ ಈ ರೀತಿದ ದಿನ ದಿನನಿತ್ಯ ಯಾನವೇ ಸುವಿಕೆ ಪಂಡಗ ಪಂಡೇನು ಸಂಘಟನೆದ ಬೇಲೆ ಮಾಡ್ಕೊಡು ನನ್ನ ಸ್ಫೂರ್ತಿ ನಾನು ಇನ್ನಿಕಲ ಪಂಡೆ ಸಾವಿರ ಜನ. ಉದಾಹರಣೆ ನಮ್ಮ ಐಷಾರಾಮಿ ಜೀವನ ಮಾಡ್ಕೊಡೋದು ಹತ್ತು ಈ ಸಮಾಜಡು ಸಮಾನತೆ ಬದುಕುನಂಚಿನ ಒಂಜಿ ಹಕ್ಕಿಂದ ಬದುಕು ಹಕ್ಕಡು ಬದುಕುನಂಚಿನ ಒಂಜಿ ಮನುಷ್ಯಾದಿ ಸಮಾಜದ ಬದುಕು ನಮ್ಮ ಮುಖ್ಯವಾಗಿ ವಿಚಾರ ಸ್ವಲ್ಪ ಪಾತ್ರ ಇರ್ಕೊಂಡ ಇಂಚುಕು ಇಂಚುಕು ನಮ್ಮ ಮೂರು ಮಾಧ್ಯಮ ಸ್ಟಾರ್ಟ್ ಆಗಿ ಕಳಸಡು ಮೂಡಿಗೆರೆ ಚಿಕ್ಕಮಗಳೂರು ಮಾತ್ರ ಕೋಡಿತ್ತು. ನನ್ನ ಇನಿ ಇಡೀ ಒಂಜಿ ಮೂಲೆ ಮೂಲೆದ ಭವನೆ ಈ ಜವನಿ ಜನಕುಲ ಭವನೆ ಇಂಚಂಟು ಪಂಡ ಗೌರ ಏರಿ ನಮ್ಮನೆ ಶೋಷಿತರೆ ಹಸಲ ಸಂಘದ ಹಸಲು ಜಾತಿದ ಜನಕುಲು ಅಕ್ಲ ಪರಿಸ್ಥಿತಿ ಇಂಚಂಟು ಪಂಡಕ ನಾಲ್ಕು ಗೋಡೆಲ ಗಟ್ಟಿ ಇಜ್ಜಂದೆ ಟಾರ್ಪಲ್ ಕಟ್ಟದು ಇಲ್ಲದವರ ತೂ ಪತ್ತಾಯಿರ ಬುಡ್ಪೆರ ಬೊಕ್ಕದ ಪ್ರಶ್ನೆ ಸಮಾಜಕ್ಕೆ ತೋಜ್ಜವು. ನೀರು ಉಂಡ ಜೋಕ್ಲೆ ಶಿಕ್ಷಣ ಉಂಡಾಕಲು ಆರೋಗ್ಯವಾದುಲ್ಲಿರ ಅನಾರೋಗ್ಯವಾದುಲ್ಲಿರ ಗೊತ್ತಿಜ್ಜಿ. ಅಂಚಿನ ಒಂಜಿ ಇಡೀ ಒಂಜಿ ಜಗತ್ತಿಗೆ ತೋಪವನಂಚಿನ ಒಂಜಿ ಬೇರೆ ದಿನಿ.
ಆಪುನ ಅಸಮಾನತೆ, ದೌರ್ಜನ್ಯ ಆದಿಪ್ಪುಡು, ಬೊಕ್ಕ ಅವೆಕ್ ಜಾತಿ ಮೇಲ್ಜಾತಿದ ಜಾತಿದಕುಲು ನಮನ ಮಿತ್ತ್ ಮಲ್ಪುನ ದೌರ್ಜನ್ಯ ಆದಿಪ್ಪುಡು, ಬೊಕ್ಕ ಸರ್ಕಾರದ ಇಂಚಿನ ಒಂಜಿ ಸೌಲಭ್ಯ ನಮ್ಮಂಚಿನಕ್ಲು ದೆತ್ತೊನಕ್ಲು ಬಾರಿ ಕಮ್ಮಿ. ಅವಲ ನೂದೆಗೆ ಎಂಚಿನ ಒಂಜಿ ಐನ್ ಪರ್ಸೆಂಟ್ ಉಲ್ಲೆರ್ ದಾನೆ ತೆರಿನೆಟ್. ಅವೆಕ್ ಪೂರ ಮಾತೆರ್ಲ ನಮ್ಮಂಚಿನಕ್ಲು ದುಂಬು ಬತ್ತದು ನಮನ ಒಂಜಿ ಚಾಲೆಂಜ್ ದೆತ್ತೊನೊಡು, ನಮ್ಮದ ಆ ಸರ್ಕಾರದ ಯೋಜನೆ ದೆತ್ತೊಂಡ್ರೆ ಆಪುಜಿ ಪನ್ಪುನ ಉದ್ದೇಶ ಇನಿ ಅಧ್ಯಕ್ಷರು ಪಂತೆರ್. ಅಂಚನೆ ಉಂದು ಸುರುತ ಪಾತೆರ ಮಾತೆರ್ಲ thank you.
ಮಾತಿರ್ಲಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.